ವಕೀಲರೇ ನಮಸ್ಕಾರ.
ನಮಸ್ಕಾರ.
ದಂಪತಿಗಳಿಬ್ಬರು ನಮ್ಮ ಸಂಸ್ಥಾನಕ್ಕೆ ಬಹಳಷ್ಟು ಸಾರಿ ಬಂದಿದ್ದೀರಿ.
ಹೌದು,
ಈ ಸಂಸ್ಥಾನದಲ್ಲಿ ನಡೆಯುವಂತಹ ಎಲ್ಲ ಸೇವೆಗಳ ಸೇವೆಗಳ ಬಗ್ಗೆ ತಮಗೆಲ್ಲ ಮಾಹಿತಿ ಇದೆ. ಆರೋಗ್ಯದ ದೃಷ್ಟಿಯಿಂದ ಮನೆಯ ಎಲ್ಲ ಸಮಸ್ಯೆಗಳಿಗೆ, ಮನಸ್ಸಿನ ಸಮಸ್ಯೆಗಳಿಗೆ, ದುಃಖಗಳ ಸಮಸ್ಯೆಗಳಿಗೆ, ಮತ್ತೆ ಶರೀರದ ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಇಂಥ ಎಲ್ಲ ನೋವುಗಳಿಗೆ Shri Vanasiri Sharanashrama ಸಂಸ್ಥಾನ ಬಹಳ ವರ್ಷಗಳಿಂದ ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದು, ಈ ಸೇವೆಯನ್ನು ತಾವು ಕೂಡ ಫಲಾನುಭವಿಗಳಾಗಿದ್ದೀರಿ, ಈ ಸೇವೆಯನ್ನು ಪಡಿತಾ ಇದ್ದೀರಿ. ಇಲ್ಲಿಗೆ ಬಂದಾದ ಮೇಲೆ ತಮ್ಮ ಮನೆ, ಮನಸ್ಸು, ವ್ಯವಹಾರ, ಆರೋಗ್ಯ ಹೇಗಿದೆ ಮತ್ತೆ ನಿಮ್ಮ ಅಭಿ ಅಭಿಪ್ರಾಯಗಳನ್ನ ಯಾವ ರೀತಿ ವ್ಯಕ್ತಪಡಿಸ್ತೀರಿ? ಮಾಧ್ಯಮದ ಮುಂದೆ ತಾವೆಲ್ಲ ಒಂದೊಂದು ಎರಡೆರಡು ಮಾತುಗಳಲ್ಲಿ ನಿಮ್ಮ ಚುಟುಕಾದ ಉತ್ತರ, ಪ್ರೀತಿಪೂರ್ವಕವಾದ ಮಾತು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ನಾನು ನಿಮ್ಮ ವೈದ್ಯ ಶಂಕರ ಆರಾಧ್ಯ ಕೇಳ್ಕೊಳ್ತಾ ಇದ್ದೀನಿ.
ಒಂದು ಆರು ತಿಂಗಳ ಹಿಂದಿಂದ ಬರ್ತಾಯಿದ್ದೀವಿ. ಅಂದರೆ ನಮ್ಮ ಮನೆಯವ್ರಿಗೆ ಕಾಲು ನೋವಿತ್ತು. ಯಾರೋ ಹೇಳಿದರು ಇಲ್ಲಿ ಹೋಗಿ ನೋಡಿ ಕಾಲು ನೋವು ವಾಸಿ ಆಗುತ್ತೆ ಅಂತೇಳಿ. ಒಂದು ಮೂರು ನಾಲ್ಕು ಬಾರಿ ಬಂದಿದ್ದರು. ಮತ್ತು ಅವ್ರಿಗೆ ಈಗ ಸುಮಾರಾಗಿ ಗುಣ ಆಗಿದೆ. ಅಂದರೆ
ಸುಮಾರಾಗಿ ಏನಿಲ್ಲ, ಚೆನ್ನಾಗೇ ಗುಣ ಆಗಿದೆ, ಚೆನ್ನಾಗಿ ಆಗಿದ್ದೀನಿ, ತೊಂದರೆ ಇಲ್ಲ, ಆರಾಮಾಗಿದ್ದೀನಿ.
ಲೈಫನ್ನು
ಈಗ ನಾನೀಗ ಥೆರಪಿ ಮಾಡಿಸ್ಕೊಳ್ಳೋದಕ್ಕಿಂತ ಈಗ ಆರಾಮಾಗಿ ಚೆನ್ನಾಗಿ ಓಡಾಡ್ಕೊಂಡಿರೋದ್ರಿಂದ ಇಲ್ಲಿಗೆ ಒಂದು ಆರು ತಿಂಗಳಿಂದ ಬರ್ತಾ ಇದ್ದೀನಲ್ಲ, ಆ ಒಂದು ಇದಕ್ಕೆ ಎಲ್ಲ ಥರದ್ದು ಮನೆ ಇರ್ಬೋದು, ಮನಸ್ಸಿಗಿರ್ಬೋದು, ತುಂಬ ಚೆನ್ನಾಗಿ ಆಗ್ತಾ ಇದೆ. ಯಾವುದೇ ತೊಂದರೆ ಇಲ್ಲ. ಅವರ ಒಂದು ಇದರಿಂದ ಚೆನ್ನಾಗಿದ್ದೀವಿ.
ಇಲ್ಲಿ ಏನಾದರೂ ಇಂಗ್ಲಿಷ್ ಔಷಧಿ ಏನಾದರೂ ಕೊಡ್ತಾರೆ?
ಒಂದೇನೆಂದರೆ
ಇಂಗ್ಲಿಷ್ ಮೆಡಿಸಿನ್ಸು, ಮಾತ್ರೆ, ಇಂಜೆಕ್ಷನ್ ಅಂತದ್ದು ಏನಾದ್ರು ಇದೆಯಾ?
ಇಲ್ಲ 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 ಇಲ್ಲ, ಯಾವುದೇ ಇಂಗ್ಲೀಷ್ ಇಲ್ಲ, ಎಲ್ಲ ಆಯುರ್ವೇದಿಕ್ ಇದು ಅಂದರೆ ಗಿಡಮೂಲಿಕೆಗಳದೇನೆ ಇದನ್ನು ಮಾಡ್ತಾ ಇರೋದು.
ಮತ್ತೇನೆಂದರೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಜನರ ಒಳಿತಿಗಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಹ್ಞೂ, ಅದು ಮುಖ್ಯ. ಇನ್ನೊಂದೇನೆಂದರೆ ಪಾಪ ಎಲ್ಲ ಬಡವ್ರುಗಳಿಗೂ ಕೂಡ ಇದು ತುಂಬ ಅಂತಂದರೆ ಹತ್ರ ಆಗುತ್ತೆ ಈ ಒಂದು ಆಶ್ರಮ ಅಂತ ಹೇಳಬಲ್ಲೆ ನಾನು. ಕಷ್ಟ ಸುಖಕ್ಕೆಲ್ಲ ಈಗ ಎಲ್ಲೋ ಹೊರಗಡೆ ಹೋದರೆ ಸುಮ್ಮನೆ ದುಡ್ಡು ಇದಾಗುತ್ತೆ, ಇಲ್ಲಿ ಯಾವುದೇ ಅವರು ಪಾಪ ಕೇಳೋದೇ ಇಲ್ಲ. ನಾವು ಇಷ್ಟಾನುಸಾರ ನಮ್ಗೆ ಎಷ್ಟಾಗುತ್ತೋ ಅಷ್ಟು ನಾವು ಕೊಡ್ತೀವಿ. ಪಾಪ ಅದು ಬೇಡ ಅಂತ ಹೇಳ್ತಾರೆ, ಆದರೂ ನಮ್ಮ ಆತ್ಮಸಾಕ್ಷಿಗೆ ನಾವು ಮಾಡಬೇಕಲ್ಲ. ಬೆಳಗ್ಗೆಯಿಂದ ಪಾಪ ಅವ್ರು ಅದೇ ಕೆಲಸಕ್ಕಿರೋರು, ಅವರು ಜೀವನ ಮಾಡಬೇಕಲ್ಲ. ಆ ಒಂದು ಉದ್ದೇಶದಿಂದ ಇದಿದೆ. ನಮಗಂತೂ ಒಳ್ಳೆಯದಾಗಿದೆ.
ನಾವು ಬಂದು ರೇವಣ್ಣ ಅಂತೇಳಿ ಮಂಡ್ಯ ತಾಲೂಕಿನವರು.
ಮಂಡ್ಯ ತಾಲೂಕಿನವರು.
ಆ ಕಡೆ ನೋಡಿ.
ನಮಗೆ ಇದು ಶುಗರ್ ಪೇಷಂಟು ನಾನು, ಜೊತೆ ಮಂಡಿ ನೋವು ಜಾಸ್ತಿ ಆಗಿತ್ತು. ಆ ಮಂಡಿ ನೋವು ಜಾಸ್ತಿ ಆಗಿದ್ದಾಗ ಹಲವಾರು ಕಡೆ ಇಂಗ್ಲೀಷ್ ಮೆಡಿಸನ್ ತೊಗೊಂಡು ಪ್ರಯೋಜನ ಆಗಲಿಲ್ಲ. ಯಾರೋ ಬುದ್ಧಿವಂತರು ಇಂಥ ಕಡೆ ಹೋಗಿ ಇಂಥ ವನಸಿರಿ ಆಶ್ರಮ ಇದೆ ಸ್ವಾಮೀಜಿಯವ್ರದ್ದು, ಅಲ್ಲಿ ಏನೂ ದುಡ್ಡು ಕಾಸು ತೊಗೊಳ್ಳೋದಿಲ್ಲ, ಬರೀ ಇಂಥದ್ದು ಇದು ಗಿಡಮೂಲಿಕೆಯಿಂದ ಆಗ್ತದೆ ಹೊರತು ಇಂಜೆಕ್ಷನ್ನು ಮೆಡಿಸನ್ ಯಾವುದೂ ಇಲ್ಲ ಅಂಥೇಳಿ ಸಲಹೆ ಕೊಟ್ಟರು. ಆ ಥರದಲ್ಲಿ ಅವ್ರು ಎರಡು ಮೂರು ಸಾರಿ ಬಂದು ಬಂದು ಸ್ವಾಮೀಜಿ ಟ್ರೀಟ್ಮೆಂಟ್ ಕೊಟ್ಟರು. ನನಗೆ ಆ್ಯಕ್ಚುಲಾಗಿ ಲೆಟ್ರಿನ್ ಕೂತ್ಕೊಳ್ಳೋಕೆ ಆಗ್ತಿಲ್ಲ, ಅಷ್ಟೊಂದು ಮಂಡಿ ತುಂಬ ನೋವಿತ್ತು. ಎರಡು ಸರಿ ತೊಗೊಂಡೆ, ಸಲೀಸಾಗಿ ಮಂಡಿ ಆಡುತ್ತೆ, ಸಲೀಸಾಗಿ ನಡ್ಕೊಂಡು ಹೋಗ್ತೀನಿ, ಆ ನೋವಿಲ್ಲ, ಪೇಯ್ನೂ ಇಲ್ಲ. ಹಾಗಾಗಿ ನಮ್ಮ ನಾದಿನಿಯವರೊಬ್ಬರು ವಿಮಲಾ ಅಂತೇಳಿ ಅವರೂ ಅವ್ರಿಗೂ ಇದೇ ಥರ ಇದೆ. ಮತ್ತು ಇನ್ನೊಂದು, ಇಲ್ಲಿ ಸ್ವಾಮೀಜಿಯವರು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ಪೂಜೆ ಇಟ್ಕೊಂಡಿರ್ತಾರೆ. ಆ ಪೂಜೆ ಆದ್ಮೇಲೆ ಭಕ್ತರಿಗೆ ಪಾಪ ಅವರ ಕೈಯಿಂದ ಅನ್ನದಾನ ಅದು ಇದೆ ಪ್ರತಿಯೊಂದು ಮಾಡ್ತಾಯಿದ್ದಾರೆ. ಯಾವುದೇ ಒಂದು ಯಾರೋ ಒಂದು ಸಹಾಯ ತಗೊಳ್ತಾ ಇಲ್ಲ, ಯಾರ್ದು ಹೆಲ್ಪ್ ತಗೊಳ್ತಾ ಇಲ್ಲ, ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಹಾಗಾಗಿ ನಮಗೆ ತುಂಬ ಗುಣ ಆಗಿದೆ, ಏನು ತೊಂದರೆ ಇಲ್ಲ.
ನನಗೆ ಸುಮಾರು ವರ್ಷಗಳಿಂದ ಮಂಡಿ ನೋವು ಮತ್ತು ಹಿಂಡಿ ನೋವಿತ್ತು. ನಾನು ಎಲ್ಲೂ ತೋರಿಸಿಲ್ಲ, ಆದರೆ ಅಯ್ಯೋ ಇದ್ದಷ್ಟು ದಿನ ಹೀಗೆ ಇದ್ಬಿಡೋಣ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೆ. ಕೊನೆಗೆ ಇಲ್ಲಿದ್ದಾರೆ, ಈ ಥರ ಮಾಡ್ತಾರೆ ಅಂತ ಹೇಳಿ ಗೊತ್ತಾದಾಗ ಇಲ್ಲಿಗೆ ಬಂದು ಈಗ ಏಳನೇ ಸಲ ಬರ್ತಾ ಇರೋದು. ಒಂದು ಕಾಲದು ಟ್ರೀಟ್ಮೆಂಟು ಮುಗಿದೀಗ ಇನ್ನೊಂದು ಕಾಲಿಗೆ ಟ್ರೀಟ್ಮೆಂಟ್ ಶುರು ಮಾಡಿದ್ದಾರೆ. ಫಸ್ಟಿಗೆ ಆರು ಟ್ರೀಟ್ಮೆಂಟ್ ತೊಗೊಂಡಂಥ ಕಾಲು ಇವಾಗ ಚೆನ್ನಾಗಿ ನಡೀತೀನಿ ಅದರಲ್ಲಿ. ಇನ್ನೊಂದು ಕಾಲದ್ದು ಇನ್ನೊಂದು ಸ್ವಲ್ಪ ದಿನ ತೊಗೊಂಡ್ಮೇಲೆ ಸರಿ ಹೋಗ್ಬೋದು ಅನ್ನೋ ಒಂದು ಅಭಿಲಾಷೆ ನನ್ನ ಮನಸ್ಸಲ್ಲಿದೆ. ನನಗೆ ಇಲ್ಲಿ ಬಂದಮೇಲೆ ಒಳ್ಳೇದಾಯಿತು ಅನ್ನೋ ಭಾವನೆಯೂ ಇದೆ ನನ್ನಲ್ಲಿ. ಇನ್ನೂ ಮುಂದೆ ತೊಗೊಂಡ್ರು ನನ್ನ ಟ್ರೀಟ್ಮೆಂಟ್ ನಾವು ಇಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ನಾನು ವಾಸಿ ಮಾಡ್ಕೋಬೇಕು, ಚೆನ್ನಾಗಿರಬೇಕು ಎಲ್ಲರ ಥರ ಅಂತ ನನಗೂ ಆಸೆ ಇದೆ. ಆ ದೇವರು ಅದೇ ರೀತಿ ಒಳ್ಳೇದು ಮಾಡಿ ನನಗೆ ಎಲ್ಲ ನೋವುಗಳನ್ನೂ ವಾಸಿ ಮಾಡಿಕೊಟ್ರೆ ಸಾಕು ಅಂತ ಅಂದ್ಬಿಟ್ಟು ನಾನು ಇದ್ರ ಮೇಲೆ ಕೇಳ್ಕೊತೀನಿ.
ಒಂದು ಕಾಲ ಟ್ರೀಟ್ಮೆಂಟ್ ತಗೊಂಡಿದ್ದೀರಿ, ಆ ಕಾಲು ಈಗ ಮೊದಲಿಗೂ ಈಗ ವ್ಯತ್ಯಾಸ ಏನಿದೆ?
ವ್ಯತ್ಯಾಸ ಇದೆ, ನೋವು ಕಡಿಮೆ ಆಗಿದೆ ನನಗೆ, ಇಲ್ಲ ಅಂತ ಹೇಳಲ್ಲ. ಈಗ ಇನ್ನೊಂದು ಕಾಲಕ್ಕೆ ತಗೋತಾ ಇರೋದ್ರಿಂದ ಆ ಕಾಲು ಅದೇ ರೀತಿ ವಾಸಿಯಾಗಿ ನಾನು ಚೆನ್ನಾಗಿ ಚೆನ್ನಾಗಾಗಲಿ ಅನ್ನೋದು ನಾನು ನಂಬಿಕೆಯಿಂದ ಬರ್ತಾಯಿದ್ದೀನಿ.
ಹ್ಮ್ ಎರಡು ಕಾಲು ಗುಣ ಆಗಲಿ, ಚೆನ್ನಾಗಾಗ್ಲಿ ಅನ್ನುವಂಥ ನಂಬಿಕೆಯಿಂದ ಬರ್ತಾ ಇದ್ದೀರಿ. ಇಲ್ಲಿಗೆ ಬಂದಾದ್ಮೇಲೆ ನಿಮ್ಗೆ ಪರವಾಗಿಲ್ಲ ಅನ್ಸಿದ್ಯಮ್ಮ?
ಪರವಾಗಿಲ್ಲ ಅಂತ ಅನ್ಸುತ್ತೆ.
ಪರವಾಗಿಲ್ಲ. ಹಣದ ಬೇಡಿಕೆ ಏನಾದ್ರು ನಿಮಗೆ?
ಪರವಾಗಿಲ್ಲ ಅಂತ ಅನಿಸಿರೋದ್ರಿಂದನೇ ಮುಂದೆ ಮುಂದೆ ಪುನಃ ಬರ್ತಾ ಇರೋದಷ್ಟೇ. ನಾನು ಹಣದ ಅವಶ್ಯಕತೆ ಇಲ್ಲಿ ಏನು ಕೇಳ್ತಾ ಇಲ್ಲ, ನಮ್ಮ ಇಷ್ಟ ಬಂದಷ್ಟು ನಾವು ಕೊಡ್ತಾ ಇದ್ದೀವಿ ಅಷ್ಟೇ, ಏನೋ ಅವರು ಬಾಯಿ ಬಿಟ್ಟು ಹಣ ಕೇಳ್ತಾ ಇಲ್ಲ, ನಾವು ಇದುವರೆಗೂ ಕೊಟ್ಟಿಲ್ಲ.
ಜೊತೆಗೆ ರೋಗಿಗಳನ್ನ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅವ್ರ ಟ್ರೀಟ್ಮೆಂಟ್ ಇದೆಯಲ್ಲ ಅದೇ ತುಂಬ ನಮಗೆ ಕಾಯಿಲೆ ಮೊದಲೇ ಹುಷಾರಾಗ್ಬಿಡುತ್ತೆ. ಅವ್ರು ಮಾತಾಡುವಂಥ ಸ್ಮೂತಾಗಿ ಮಾತಾಡುವಂಥ ಮಾತುಕತೆ ಇದೆಯಲ್ಲ ಅದು ತುಂಬ ಇಂಪಾರ್ಟೆಂಟ್ ರೋಗಿಗಳಿಗೆ. ಹಾಗಾಗಿ ತುಂಬ ಶ್ರಮ ಪಡ್ತಾವ್ರೆ, ಜನಕ್ಕಾಗಿ ಶ್ರಮ ಪಡ್ತಾವ್ರೆ. ಹಾಗಾಗಿ ಪಾಪ ಯಾವುದೇ ಒಂದು ಅದು ಜನರಿಂದ ಭಕ್ತರಿಂದ ಯಾವುದೇ ಪ್ರತಿಫಲನೂ ಅವು ಅಪೇಕ್ಷೆ ಪಡ್ತಾ ಇಲ್ಲ. ತುಂಬ ತುಂಬ ಚೆನ್ನಾಗಿ ನಡೀತಾ ಇದೆ. ದಯಮಾಡಿ ಸರ್ಕಾರ ಒಂದು ಹೆಲ್ಪ್ ಮಾಡಿದ್ರೆ ಇನ್ನೂ ಅಭಿವೃದ್ಧಿ ಬೆಳೆಯುತ್ತೆ ನಮ್ಮ ಒಂದು ಆಸೆ ಆಕಾಂಕ್ಷೆ.
ಗುರೂಜಿ, ನಾವು ಕತ್ತೆ ಹಿಂಗೆ ಎತ್ತಿ ನೋಡೋಕ್ಕಾಯ್ತಿರ್ಲಿಲ್ಲ, ಕತ್ತೆ ಹಿಂಗೆ ಬಗ್ಸೋಕ್ಕಾಯ್ತಿರ್ಲಿಲ್ಲ, ಇವೆರಡು ಕಾಲುವೆ ಸ್ವಾಧೀನದಂಗೆ ಆಗ್ಬಿಟ್ಟಿತ್ತು. ಆದರೆ ನಿಮ್ಮ ಹತ್ರ ಬಂದು ಸ್ವಾಮಿ ಗುರೂಜಿ, ನೀವು ಶಿವಪಾರ್ವತಿ ಹಿಂಗೆ ನಮ್ಗೆ ಅನುಕೂಲ ಮಾಡಿದ್ದೀರಿ.
ಹೇಳ್ಕೋಬೇಕು ಅಂದರೆ ನಾವು ಒಂದೊಂದು ಸ್ಕ್ಯಾನಿಂಗ್ಗೆ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಸ್ಕ್ಯಾನಿಂಗ್ ಮಾಡಿಸಿದ್ದು. ಈ ಮುಟ್ಬಿಟ್ರೆ ದುಡ್ಡು ಡಾಕ್ಟ್ರು, ಈ ಮುಟ್ಬಿಟ್ರೆ ಡಾಕ್ಟ್ರು ದುಡ್ಡು.
ಹೌದು.
ಓ ಈ ಹೋಗಪ್ಪ ಅವ್ನು ನೋಡೋ ಅಮೇರಿಕ ಡಾಕ್ಟ್ರು ಅಂತ ತಗೊಳ್ಳಿ, ಮೂರು ತಿಂಗಳಾಗೋದು ಒಂದು ಟೋಕನ್ ತಗೊಂಡು ತೋರ್ಸೋಕ್ಕೆ, ಹುಡುಕಿ ಹುಡ್ಕು ಹೋಗೋಕ್ಕೆ.
ಹ್ಞೂ ಹ್ಞೂ
ಹೋಗಪ್ಪ ಆ ಟೆಸ್ಟ್ ಮಾಡಿಸು ಈ ಟೆಸ್ಟ್ ಮಾಡಿಸು, ಬರೀ ದುಡ್ಡು ಮೋಸ.
ಹ್ಞೂ ಹ್ಞೂ ಹ್ಞೂ
ನಮಗೆ ಯಾರೋ ಪುಣ್ಯಾತ್ಮರು ಹೇಳಿ ನಾವಿಲ್ಲಿ ಬರಲಾಗಿ ನಮಗೆ ಈಗ ಅನುಕೂಲ ಆಗದೆ.
ಹ್ಞೂ
ನನಗೆ ಇನ್ನೊಂದು ಮೂರು ದಿನ ಬಂದಿಲ್ಲಿ ನಾನು ಟ್ರೀಟ್ಮೆಂಟ್ ತಗತ್ತು ಅಂದರೆ ನಂಗೆ ಅನುಕೂಲ ನನಗೆ ಆಯ್ತದೆ ಅಂತ ನಂಗೆ ಗ್ಯಾರಂಟಿ ಅದ. ಈಗ ನನಗೆ ನನಗೀಗ ನೂರು ನೂರು ನೋವು ಇದ್ದಿದ್ದಷ್ಟು ಈಗ ನನಗೆ ತೊಂಬತ್ತರಷ್ಟು ಕಳೆದದೆ, ಹತ್ತು ಪರ್ಸೆಂಟ್ ಅದೇ, ಅದು ಕಳೆದೋಯ್ತು ಅಂತ ನನಗೆ ಗ್ಯಾರಂಟಿ ಅದೇ.
ಹ್ಞೂ ಅಪ್ಪರೇ. ಹೌದು, ಖಂಡಿತ.
ನಾನು ಹಿಂದೆ ದುಡಿತೀನಿ, ನಾನು ಒಬ್ಬ ರೈತ, ಮಂಡ್ಯ ಜಿಲ್ಲೆ ರೈತ, ನನಗೇನಪ್ಪ ನಾನು ದುಡಿತೀನಿ ಅಂತ ನಂಗೆ ಆಸೆ ಇದೆ.
ಹೌದು. ಹ್ಞೂ
ಇನ್ನು
ಖಂಡಿತ ಅಪ್ಪರೇ, ಖಂಡಿತ ಖಂಡಿತ.
ನಾವು ಕಬ್ಬೆಳಿ ಅಂತ ರೈತರು, ಆದರೆ ನಾನು ದುಡಿತೀನಿ ಅಂತ ನಂಗೆ ಆಸೆ ಈಗ ಹುಟ್ಟದೆ ನನಗೀಗ.
ಹ್ಞೂ
ಇಲ್ಲಿ ಬಂದು ಈ ಆಶ್ರಮಕ್ಕೆ ಕಾಲು ಇಟ್ಟ ಮೇಲೆ ನನಗೆ ಈಗ ನನಗೆ ಮನಸ್ಸಲ್ಲಿ ಹುಡ್ತಾ ಇದೆ, ನಾನು ಬೆಳಿತೀನಿ, ತಿರ್ಗಾ ಕಬ್ಬು ಬೆಳಿತೀನಿ, ಭತ್ತ ರಾಗಿ ಬೆಳಿತೀನಿ ಅನ್ನೋದು ನನ್ನ ಆಸೆ ಅದೇ.
ಹ್ಞೂ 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 ಹೌದು, ನಿಜ ನಿಜ ನಿಜ.
ಈಗ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಈ ಗುರೂಜಿ ಅವರಲ್ಲ ದೇವರು ಅಂತ ತಿಳ್ಕೊಬೇಕು, ಕಣ್ಮುಂದೆ ಸಿಕ್ಕಿದಂತೆ ದೇವರು.
ಅಯ್ಯೋ ಅಯ್ಯೋ ಅಯ್ಯೋ.
ಯಾರು ಯಾವ ಡಾಕ್ಟ್ರುಗಳು ಏನಾದ್ರೆ ನಾವು ಒಂದು ಸಾವಿರ ಎರಡು ಸಾವಿರ ದುಡ್ಡು ಇಸ್ಕೊತಾರೆ ಮುಟ್ಟು ನೋಡೋಕ್ಕೆ, ಮುಟ್ಟು ನೋಡೋದಿಲ್ಲ.
ಹ್ಞೂ ಹ್ಞೂ
ಈ ಕಣ್ಣಲ್ಲಿ ನೋಡ್ಬಿಟ್ಟೆ ಹೋಗಪ್ಪ ನೀವು ಮಾತ್ರ ನೋವು ಸಾಯಿರಿ ಬೇಗ ನೀವು ಅಂತಾರೆ.
ಹೌದು. ಹ್ಞೂ
ದಯಮಾಡಿ ನಮ್ಗೆ ದೇವರೇ ಈಗ ಶಿವಪಾರ್ವತಿನೇ ಈಗ ಕಣ್ಮುಂದೆ ಸಿಕ್ಕಲ್ಲ ಅಂತ ತಿಳ್ಕೊಬೇಕು. ಆ ಥರ ಸನ್ನಿವೇಶ ನಮಗೀಗ ನೆನ್ಸ್ಕಂದ್ರೆ ನಮಗೆ ಗುಣ ಆಗಿರೋ ಥರ ಇನ್ನೂ ಬಾಕಿ ಜನ ಬಂದು ಅವರು ಇಲ್ಲಿ ಗುಣಪಡಿಸ್ಕೊಳ್ಳಿ, ನಂಗೆ ಆಸೆ ಇರೋದು ಏನಂದರೆ, ಮ ರಾಮನಗರದಿಂದ ಕೂಟ್ಕಲ್ಲು, ಕೂಟ್ಕಲ್ಲಿಂದ ಎರಳಿ ಅಂತ ಆ ಹತ್ರ ಏನೋ ಒಂದು ಡ್ರಾಪು ಬರ್ಬೋದು, ಏನು ತೊಂದರೆ ಏನಿಲ್ಲ.
ಹ್ಞೂ ನಿಜ ನಿಜ. ಹ್ಞೂ ಹ್ಞೂ
ದಯಮಾಡಿ ಬೇರೆ ಯಾರೇನು ತೊಂದರೆ ಇದ್ರು ಅವರು ಬಂದು ಈ ನೋ ಕಷ್ಟನ ಪರಿಹರಿಸ್ಕೊಳ್ಳಿ, ಇಲ್ಲಿ ಒಳ್ಳೇದಾಯ್ತದೆ.
ಖಂಡಿತ.
ದುಡ್ಡು ಗಿಡ್ಡು ಏನು ಕೇಳಿಲ್ಲ ಸ್ವಾಮಿಗಳು, ನಮಗೆ ನೀವು ಒಳ್ಳೇದಾಗಲಿ ಅಂತ ಒಂದು ಗಂಧ ಇಕ್ತಾರೆ, ಅದೇ ಸಾಕು ಅಷ್ಟೇ, ಇನ್ನೇನಿಲ್ಲ. ದುಡ್ಡು ಅವರೇ ಊಟಕ್ಕೆ ಅವರೇ ಕಾಸು ಕೊಟ್ಟು ಊಟ ತರಿಸ್ಕೊಡ್ತಾರೆ ಹೋಟ್ಲಲ್ಲಿ ಮಧ್ಯಾಹ್ನ ಟೈಮಲ್ಲಿ ಬಂದಂಥ ಜನಗಳಿಗೆ ಹೋಟ್ಲ ಅವರು ಊಟ ತರಿಸ್ಕೊಡ್ತಾರೆ.
ಸ್ವಾಮಿಯವ್ರಿಗೆ ಮಾತ್ರ. ಹೌದಾ? ಹಾಂ ಹಾಂ, ಸರಿ.
ಇಲ್ಲಾಂದರೆ ಜನ ಜಾಸ್ತಿ ಆದ್ರೆ ಅವರೇ ಅಡುಗೆ ಮಾಡಿಸಿ ಅವ್ರು ಈ ಥರನೇ ಮಾಡಿಸ್ಕೊಡ್ತಾರೆ, ಊಟ ಕೊಡ್ತಾರೆ.
ನಿಜ.
ಹಾಂ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿದ್ರಿ. ನಿಮ್ಮೆಲ್ಲ ಅಭಿಮಾನಕ್ಕೆ ನಾನು ನನ್ನ ಕೊನೆ ಉಸಿರಿರೋವರೆಗೂ ಕೂಡ ತಮಗೆ ನಾನು ಸೇವಕನಾಗಿರ್ತೀನಿ. ಅತ್ಯಂತ ಪ್ರೀತಿ ಪಾತ್ರರಾಗಿ ನೀವೆಲ್ಲ ಒಂದು ಸಂತೋಷವಾದ ಬದುಕನ್ನು ಕಟ್ಟಲಿ ಅನ್ನುವಂಥ ಮಾತನ್ನು ಹೇಳ್ತಾ, ನಾನು ನಿಮ್ಮ ಪಾರಂಪರಿಕ ವೈದ್ಯ ಡಾಕ್ಟರ್ ಶಂಕರ್ ಆರಾಧ್ಯ ಗುರೂಜಿ. ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೀವು ನಮ್ಮ ಸಂಸ್ಥೆಯ ಈ ವಾಹಿನಿಯನ್ನು ಬೆಂಬಲಿಸ್ತೀರಿ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.